ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಐದು ಹತ್ತು ಹತ್ತು. ದೂರ ಹೋಗುದು, ಕಾಸರಗೋಡಿಗೆ ಹೋಗುದು. ಫ್ರೆಂಡಿಗೆ ಡ್ರೆಸ್ ತೆಗಿಲಿಕ್ಕೆ ಉಂಟು, ಅವನು ಕರೆದಿದ್ದಾನೆ ನಮ್ಮ ಬರ್ಲಿಕ್ಕೆ ಬರ್ ಬರ್ಬೋದಂತ. ನಾನು ಅಲ್ಲಿಗೆ ಹೋಗುದು. ಕೈಯಲ್ಲಿ ಹೆಲ್ಮೆಟ್ ಉಂಟು. ಇಲ್ಲಿಂದ ನಾನು ಸೀತಂಗೋಳಿ ಎಂಬ ಒಂದು ಟೌನ್ ಉಂಟು, ಅಲ್ಲಿಗೆ ಹೋಗಿ ಅಲ್ಲಿಗೆ ಅವನು ಬೈಕಲ್ಲಿ ಬರ್ತಾನೆ. ಅವನು ದೂರ ಹೋಗಿದ್ದಾನೆ. ಅವನು ನೋಡಿರ್ಬೋದು, ನಾನು ಹೊಸಡಿ ಗುಂಪೆ ಒಂದು ವಿಡಿಯೋ ಮಾಡಿದ್ದಾನೆ. ಅವನ ಹೆಸರು ಪ್ರವೀಣ್ ಅಂತ. ಅವನಿಗೆ ಅಂತ ಡ್ರೆಸ್ ತೆಗಿಬ ಅಂತ ನಿನ್ನೆ ಹೇಳಿದ, ಬರ್ತೇನೆ ಅಂತ ಹೇಳಿದ್ದೇನೆ. ಈಗ ಸೀತಂಗೋಳಿಗೆ ಹೋಗಿ ಅಲ್ಲಿಂದ ಸೀದಾ ನಾವು ಬೈಕಲ್ಲಿ ಹೋಗುದು. ಈಗ ನಾವು ಮೆಲಾನೆ ನಡೆದುಕೊಂಡು ಹೋಗುವ. ಈಗ ಒಂದು ಐದುವರೆಗೆ ಬಸ್ ಉಂಟು, ಅದರಲ್ಲಿ ಹೋಗುದು. ಹೆಲ್ಮೆಟ್ ಕೈಯಲ್ಲಿ ಉಂಟು. ಫಸ್ಟ್ ಟೈಮ್ ಬಸ್ಸಲ್ಲಿ ಹೆಲ್ಮೆಟ್ ಕೊಂಡು ಹೋಗುದು. ಹೆಲ್ಮೆಟ್ ಹೆಲ್ಮೆಟ್ ಬೇಕು, ಇಲ್ಲದ್ರೆ ಎ ಅವರು ಐನೂರು ರೂಪಾಯಿ ಫೈನ್ ಮಾಡ್ತಾರೆ. ನಮ್ಮ ಮನೆಗೆ ನನ್ನ ಅಣ್ಣನ ಬೈಕಿಗೆ ಎರಡು ಸಾವಿರ ರೂಪಾಯಿ ಅಂತೆ ಫೈನ್. ಮತ್ತೆ ಬರಲಿಲ್ಲ. ಹಾಯ್ ಫ್ರೆಂಡ್ಸ್, ನಾವು ಆರು ಐವತ್ತಾಗುವ ಕಾಸರಗೋಡು ಹೋಗ್ತಿದ್ವಿ. ಇದುವೇ ಕಾಸರಗೋಡು. ಕಾಸರಗೋಡು ಒಂದು ಚಿಕ್ಕದಾದ ಪಾರ್ಕಿಂಗ್ ಸಿಕ್ಕಿತು. ನಾವು ಒಂದು ಮೂ ಒಂದು ತಿಂಗಳಾಯಿತು ಬರದೆ. ನನ್ನೊಟ್ಟಿಗೆ ಪ್ರವೀಣ್ ಇದ್ದಾನೆ, ಅವನಿಗೆ ಡ್ರೆಸ್ ತೆಗಿಲಿಕ್ಕೆ. ಅವನಿಗೆ ಮದುವೆ ಒಂದು ಲಕ್ಷಣ ಬಂದಿದೆ, ಅದಕ್ಕೆ ಸ್ವಲ್ಪ ಡ್ರೆಸ್ ತೆಗೆಯುವಂತ. ಈಗ ನಾವು ಒಂದು ನೈಟ್ ಲೈಫ್ ಕಾಸರಗೋಡು ಮಾಡುವ. ಈಗ ಮೊದಲು ಡ್ರೆಸ್ ತೆಗಿಲಿಕ್ಕೆ ಹೋಗುವ. ಫಸ್ಟ್ ಹೆಲ್ಮೆಟ್ ತೆಕ್ಕೊಂಡು ಮಾರ ನನ್ನ ಬೇರೆ ಕಾಸರಗೋಡು ಇದು. ಏ ಓ ಅದು ಸೂಪರ್ ಉಂಟು.
City gold.
ಓ ಈ ಹಾಯ್ ಫ್ರೆಂಡ್ಸ್, ಇದು ನಮ್ಮ ಕಾಸರಗೋಡು. ಈಗ ಸ್ವಲ್ಪ ಜಿಗ್ಗ ಆಗಿದೆ ಅಲ್ಲ, ಮೊನ್ನೆ ಬರುವಾಗ ಜಿಗ್ಗ ಇರಲಿಲ್ಲ ಅದು.
ಹೌದಾ?
ಜಿಗ್ಗ ಇರಲಿಲ್ಲ. ನಾವು ಒಂದು ಒಂದು ದಿವಸ ಬಂದದ್ದು.
ಹೌದೌದು.
ಹೌದೌದು. ಇಲ್ಲಿಗೆ ಹೋಗೋಣ ಮೇಲೆಗೆ. ನಿನಗೊಂದು ಮುಂಡು ಮತ್ತು ಇದಲ್ಲ. ಏ ಮದುವೆಗೆ ಮುಂಡು ಒಳ್ಳೇದಾ? ಯಾವ ಮೂವಿ ಬಂದಿದೆ? ಸಲಾರ್ ಹ್ಮ್ ಮಿಷನ್
ಬೇಡ. ಸಣ್ಣ
ಇದು ಎಂತ ಬ್ಲಾಕ್? ಓ ಸಿಗ್ನಲ್ ಸಿಗ್ನಲ್. ನಮ್ಮ ಮೇಲೆಗೆ ಡ್ರೆಸ್ಸಿನ ಡ್ರೆಸ್ಸಿನ ಅಂಗಡಿ ಇಲ್ಲ.
ಮತ್ತೆ
ಎಲ್ಲ ಹೋಗಿವರು ಬೇಕಾದ್ರೆ ಡ್ರೆಸ್.
ಹೊಸ ಬಸ್ ಸ್ಟ್ಯಾಂಡ್ ಉಂಟಾ? ಹೊಸ ಬಸ್ ಸ್ಟ್ಯಾಂಡ್
ಅಲ್ಲಿ ಡ್ರೆಸ್ಸಿನ ಅಂಗಡಿ ಕಡಿಮೆ ಇರುದು. ಅಲ್ಲಿ ಈ ಫಾಸ್ಟ್ ಫುಡ್ ಎಲ್ಲ ಇರುದು ಮರ. Car car ಅವನಿಗೆ ಅರ್ಜೆಂಟ್ ಅಂತ, ಅವನು ಹೋಗಿ ಅಲ್ಲ, ನಾವು ಆಚೆ ಹೋಗುವ ಬಾ ಬಾ ಬಾ, ಬೇಗ ಬಾ.
ತಮ್ಮೆಳ.
ಹಾಯ್ ಫ್ರೆಂಡ್ಸ್, ಕಾಸರಗೋಡು ಭಯಂಕರ ರಶ್ ಉಂಟು ಇವತ್ತು, ಭಯಂಕರ ಜನ ಇದ್ದಾರೆ ಇವತ್ತು. ಓ ಮೊನ್ನೆ ಬರುವಾಗ ಅಷ್ಟು ನೈಟಲ್ಲಿ ಜನ ಕಡಿಮೆ ಇತ್ತು, ಇವತ್ತು ಒಳ್ಳೆ ರೀತಿಯಲ್ಲಿ ಜನ ಇದ್ದಾರೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಸ್ವಲ್ಪ ಮತ್ತೆ ಬರುವ. ಈಗ ಅಷ್ಟು ನೋಡ್ಲಿಕ್ಕೆಲ್ಲ ಕಾಸರಗೋಡಲ್ಲಿ ನೈಟ್ ಲೈಫು ತುಂಬಾ ಇರ್ಲಿಕ್ಕಿಲ್ಲ, ಇದು ಹತ್ತುವರೆಗೆ ಕ್ಲೋಸ್ ಆಗ್ತದೆ, ಹತ್ತು ಹನ್ನೊಂದು ಗಂಟೆ ಆಗುವ.
ಅವಳು.
ಹಾಯ್ ಫ್ರೆಂಡ್ಸ್, ನಾವು ಈಗ ಹಳೆಯ ಬಸ್ ಸ್ಟ್ಯಾಂಡ್, ಕಾಸರಗೋಡು ಹಳೆಯ ಬಸ್ ಸ್ಟ್ಯಾಂಡ್ ಇದು. ಈಗ ಈ ಹಳೆಯ ಬಸ್ ಸ್ಟ್ಯಾಂಡ್ ನಾಲ್ಕು ಗಂಟೆ ಆಗುವಾಗ ಒಂದು ಬಸ್ ಬಂತು, ಈಗ ಸರಿ ಆಯ್ತು. ಹಾರ್ನ್ ಹಾಕಿ ರೀತಿ ಹಾರ್ನ್ ಹಾಕ್ಲಿಲ್ಲ ಫ್ರೆಂಡ್ಸ್. ಈಗ ನಾವು ಹಳೆಯ
ಈ ಸೈಡ್ ಉಂಟು. ಆ ಆ ಬೋಳೆ.
ಹಾಯ್ ಫ್ರೆಂಡ್ಸ್, ಒಂದು ನಾವು ಹಳೆ ಬಸ್ ಸ್ಟ್ಯಾಂಡ್ ಇಂದ ಚೂ ಸ್ವಲ್ಪ ಈಚೆ ಬಂದೆ. ಡ್ರೆಸ್ ಅಂಗಡಿ ಸಿಗ್ಲಿಲ್ಲ, ಇನ್ನೊಂದು ತುಂಬ ಉಂಟು, ಆದ್ರೆ ಸ್ವಲ್ಪ ಬ್ರ್ಯಾಂಡ್ ಬೇಕಲ್ಲ ಇವನಿಗೆ, ಬ್ರ್ಯಾಂಡ್ ಬೇಕಂತ ಅದಕ್ಕೆ ಸ್ವಲ್ಪ ಹಣದವನು ಇವನು, ಅದಕ್ಕೆ ಸ್ವಲ್ಪ ಬ್ರ್ಯಾಂಡ್ ಎಲ್ಲ ಬೇಕು. ಮತ್ತೊಂದು ಹೇಳ್ಬೇಕು, ಅಲ್ಲೊಂದು ರಿಕ್ಷಾ ನೋಡಿದ್ರಲ್ಲ ನೀವು, ಅದು ನೋಡ್ಲಿಕ್ಕೆ ಒಂದು ವೆರೈಟಿ ಉಂಟು. ಅದೇ ರಿಕ್ಷಾ ವಿಟ್ಲ ಏರಿಯಾದಲ್ಲಿ ಒಂದು ಎರಡು ನೋಡಿದೆ ನಾನು, ಈಗ ಸಿಗ್ಲಿಕ್ಕಿಲ್ಲ ಆ ರಿಕ್ಷಾ. ನಾನು ಕಾಸರಗೋಡು ಅಲ್ಲಿ ಫಸ್ಟ್ ಟೈಮ್ ನೋಡಿದ್ದು. ಈಗ ಒಂದು ಡ್ರೆಸ್ಸಿನ ಅಂಗಡಿ ಹುಡುಕುವ. ಇದೆಂತದು ರಾಮ್ ರಾಜ್ ಪಂಚಗಳು ಶರ್ಟ್ಗಳು ಅಲ್ಲ.
One hour later.
Hi friends, ಈಗ ನಾವು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೇವೆ, ಕಾಸರಗೋಡಿನ ಹೊಸ ಬಸ್ ಸ್ಟ್ಯಾಂಡ್ ಇದುವೇ ನೋಡಿ. ಇದು ರಾತ್ರಿ ಹೊತ್ತು, ಬೆಳಿಗ್ಗೆ ಹೊತ್ತು ಫುಲ್ಲು ರಶ್ ಇರ್ತದೆ. ಇದು ನಾವು ಡ್ರೆಸ್ಸಿನ ಅಂಗಡಿ ಹುಡುಕುದು, ಒಂದು ಎರಡು ಅಂಗಡಿ ಹೋದ ಅಲ್ಲಿ ಒಳ್ಳೆ ಕಲೆಕ್ಷನ್ ಇತ್ತು, ಆದ್ರೆ ಅದು ಕಲರ್ಫುಲ್ ಕಲರ್ಫುಲ್ ಆಗಿತ್ತು ಫ್ರೆಂಡ್ಸ್. ಅದ ಹಾ ಕಾಸರಗೋಡು ಅರ್ಧವಾಸಿ ಸುತ್ತಿ ಆಯ್ತು ಅಲ್ಲ, ಈಗ ಎಲ್ಲ ಹಸಿವು ಆಗ್ತದೆ, ಹೊಟ್ಟೆ ಎಲ್ಲ ಕುರಿ ಕುರಿ ಅಂತದೆ. ರಶ್ ಉಂಟು, ಭಯಂಕರ ರಶ್ ಉಂಟು ಮಾರ್ರೆ. ಕಾಸರಗೋಡಲ್ಲಿ ಅಂಗಡಿ ಇರುದು ಇದೊಂದೇ ಅಂತ ಕಾಣ್ತದೆ, ದೊಡ್ಡ ಅಂಗಡಿ ಅಲ್ಲ. ಇದರಲ್ಲಿ ಹೋಗಿ ಮತ್ತೆ ಬರುವ. ಹಾಯ್ ಫ್ರೆಂಡ್ಸ್, ನಾವು ಈಗ ಎಲ್ಲಿದ್ದೇವೆ ಅಂತ ಕಲ್ಯಾಣ್ ಸಿಲ್ಕ್ ಅಲ್ಲಿ ಇದ್ದೇವೆ. ಅವನು ಡ್ರೆಸ್ ಚೇಂಜ್ ಮಾಡ್ತಿದ್ದಾನೆ, ಇಲ್ಲಿ ಕಾಣುದಿಲ್ಲ. ಅವನ ಆಚೆಯಲ್ಲಿದ್ದಾನೆ, ಒಂದು ಬ್ಲೂ ಮತ್ತೊಂದು ಬ್ಲ್ಯಾಕ್ ತೆಗ್ದದು. ಹಾಯ್ ಫ್ರೆಂಡ್ಸ್, ಇಲ್ಲಿ ಡ್ರೆಸ್ ತೆಗೆದು ನಾವು ಹೋಗುವ ಮೇಲೆ. ಈಗ ಗಂಟೆ ಎಷ್ಟು ಗಂಟೆ ಆಯಿತು ನೋಡುವ, ಏಳು ಎಂಟು ಗಂಟೆಗೆ ಹತ್ತು ನಿಮಿಷ ಉಂಟೇನು. ಹಾಯ್ ಫ್ರೆಂಡ್ಸ್, ಎಲ್ಲ ಡ್ರೆಸ್ ಎಲ್ಲ ತೆಗೆದು ಈಗ ಗಂಟೆ ಎಷ್ಟು ಗಂಟೆ ಆಯಿತು, ಒಂಬತ್ತು ಗಂಟೆ ಆಗ್ತಾ ಬಂತ ಕಾಣ್ತದೆ. ಈಗ ನಾವು ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೇವೆ. ಪ್ರವೀಣ ಇಲ್ಲಿದೆ, ಏ ಪ್ರವೀಣ ಇಲ್ಲಿ ಹೋಗುವ.
ಏಳು ಬೇಡ.
ಇಲ್ಲಿ ಕೋಹಿನೂರು ಬಸ್ ಉಂಟು. ಹಾ, ಇಲ್ಲೊಂದು ಸ್ಟೇಟ್ ಬಂತು, ಕೇರಳ ಸ್ಟೇಟ್ ಬಂತು ಫ್ರೆಂಡ್ಸ್. ಕಾಸರಗೋಡು ನೈಟ್ ಲೈಫು ಒಂಬತ್ತು ಗಂಟೆಗೆಲ್ಲ ಕ್ಲೋಸ್ ಆಗ್ತದೆ. ನಾವು ಈಗ ಬರುವಾಗ ಒಳ್ಳೆ ಇತ್ತು, ಈಗ ಹೋಗುವಾಗ ಅಲ್ಲ ಇನ್ನೊಂದು ಅರ್ಧ ಕಿಲೋಮೀಟರ್ ಉಂಟು ನಮ್ಮ ಬೈಕ್ ನಿಲ್ಲಿಸುವ ಸ್ಥಳಕ್ಕೆ. ಇಲ್ಲೊಂದು ಟೂರಿಸ್ಟ್ ಬಸ್ ಉಂಟು, ಕೋಹಿನೂರು ಒಳ್ಳೆ ಉಂಟಲ್ಲ. ಏ ಇದು ಬಿ ಎನ್ ಡಬ್ಲ್ಯೂ ಬ್ರೋ, ಎಲ್ಲ ಎನ್ ಎಲ್ ರಿಜಿಸ್ಟ್ರೇಷನ್ ನಾಗಾಲ್ಯಾಂಡ್, ಅದು ಟ್ಯಾಕ್ಸಿ ಕಡಿಮೆ ಆಗ್ತದೆ. ಇದು ಕಲ್ಲಡ.
ಕಲ್ಲಡ ಎಕ್ಸ್ಪ್ರೆಸ್ ಅಕ್ಲ ಬಸ್ ಇಟ್ಟು ಒಂದು ಲೋಕಲ್ ಇದೆ. ಹಾಯ್ ಫ್ರೆಂಡ್ಸ್, ಕಾಸರಗೋಡಿಂದ ಈಗ ಹೊರಡುದು. ಈಗ ಸ್ವಲ್ಪ ಒಂದು ಚಾಯ್ ಎಲ್ಲ ಕುಡಿದು ಸೀದಾ ಕಾಸರಗೋಡಿಂದ ಮನೆಗೆ ಹೋಗುವ. ನಿಮಗೆ ಈ ಕಾಸರಗೋಡಿನ ನೈಟ್ ಲೈಫ್ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ, ಇಷ್ಟ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್, ನಾಳೆ ನೋಡೋದು.